ನಮಸ್ಕಾರ. ವೃಷಭ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಸಂಕ್ರಾಂತಿಯಿಂದ, ಅಂದರೆ ಸೂರ್ಯನ ಒಂದು ಬದಲಾವಣೆ ಮಕರ ರಾಶಿಗೆ ಆದ ನಂತರದಿಂದ ಒಂದು ತಿಂಗಳ ಕಾಲ ಯಾವ ರೀತಿ ಫಲಗಳು ಇರುತ್ತೆ ಅಂತ ನಿರೀಕ್ಷಣೆಯನ್ನ ಮಾಡಿದ್ರೆ, ಒಂಬತ್ತನೇ ಸ್ಥಾನಕ್ಕೆ ಸೂರ್ಯನ ಸಂಚಾರ. ಒಂಬತ್ತನೇ ಸ್ಥಾನವನ್ನ ದಾನೋಪಾಸನ ಸೌಶೀಲ್ಯ ಗುರವೋ ನವಮಾದಮಿ ಅಂತ ಹೇಳುವಂತ ರೀತಿಯಲ್ಲಿ ದಾನ, ಉಪಾಸನ, ಸೌಶೀಲ್ಯ, ಗುರು, ಪಿತೃಸ್ಥಾನ ಇದೆಲ್ಲವನ್ನ ಹೇಳುವಂತಹ ಸ್ಥಾನ ಬಂದು ಒಂಬತ್ತನೇ ಸ್ಥಾನ. ಹಾಗಾಗಿ ಯಾರು ಪೂಜೆ ಪುನಸ್ಕಾರವನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ದೇವತಾರಾಧನೆಯನ್ನ ಮಾಡಬೇಕು, ಅಥವಾ ಯಾವ್ದಾದ್ರು ಒಂದು ತೀರ್ಥಕ್ಷೇತ್ರದಲ್ಲಿ ದರ್ಶನವನ್ನ ಮಾಡಬೇಕು, ಅಥವಾ ಯಾವುದೋ ಒಂದು ಕಷ್ಟ ಇದೆ ತನ್ನಿಮಿತ್ತವಾಗಿ ಪೂಜಾದಿಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ವಿಶೇಷವಾಗಿ ಉಪಾಸನೆ ಮಾಡುವಂತಹ ಆಸಕ್ತಿ ಇರ್ತಕ್ಕಂಥ ಜನಗಳಿಗೆ ಒಂದಷ್ಟು ಪೀಡೆ ಉಂಟಾಗುವಂತಹ ಸಾಧ್ಯತೆ. ಮತ್ತೆ ಸೂರ್ಯನಿಗೆ ನಾವು ಹೇಳುವಂಥದ್ದು ತಾತಶ್ಚಾತ್ಮ ಪ್ರಭಾವೋ ದ್ಯುಮಣಿ ರಥಃ, ಅಂದ್ರೆ ತಂದೆಯ ಸ್ಥಾನವನ್ನ ತೋರಿಸ್ತಕ್ಕಂಥವನು ಸೂರ್ಯ. ಅವನು ಯಾವಾಗ ಅದೇ ಸ್ಥಾನಕ್ಕೆ ಬರ್ತಾನೆ, ಒಂಬತ್ತನೇ ಸ್ಥಾನಕ್ಕೆ ಬರ್ತಾನೆ, ಕಾರಕೋ ಭಾವನಾಶಃ ಅಂತ ಹೇಳುವಂತ ರೀತಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ರವಿ ತಂದೆಗೆ ಸ್ವಲ್ಪ ಹಾನಿಯನ್ನ ಉಂಟು ಮಾಡ್ತಾನೆ. ಹಾಗಾಗಿ ತಂದೆಯ ಆರೋಗ್ಯ, ಎಷ್ಟೋ ಜನ ಕಮೆಂಟ್ಸ್ ಅಲ್ಲಿ ಕೇಳಿರ್ಬೋದು, ಇಲ್ಲ ನಮಗೆ ತಂದೆ ಅಂದ್ರೆ ಏನು ಅಂತ. ಯಾಕೆಂದ್ರೆ ಮುಂಚಿನ ಒಂದು ವಿಡಿಯೋಗಳಲ್ಲಿ ಆ ರೀತಿ ಇಲ್ಲದೇ ಇರತಕ್ಕಂಥವರಿಗೆ ಬೇರೆ, ಆದ್ರೆ ಆ ಸ್ಥಾನದಲ್ಲಿ ಇರ್ತಕ್ಕಂಥವರಿಗೆ ತೊಂದರೆ ಕೊಡುವಂತಹ ಒಂದು ಸಾಧ್ಯತೆ, ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸ. ಹಾಗಾದ್ರೆ ಎಲ್ಲರಿಗೂ ತಂದೆಯವರ ಆರೋಗ್ಯದಲ್ಲಿ ಸಮಸ್ಯೆ ಬರತ್ತಾ ಅಂತಂದ್ರೆ, ತಂದೆಯ ಒಂದು ಜಾತಕವೂ ಕೂಡ ಇದಕ್ಕೆ ಪೂರಕವಾಗಿತ್ತು ಅಂತಂದ್ರೆ ಈ ಸಮಯದಲ್ಲಿ ಸ್ವಲ್ಪ ಅನಾರೋಗ್ಯಗಳು ತಂದೆಯವರಿಗೆ ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ತಂದೆಯವರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಪೂಜೆ ಪುನಸ್ಕಾರ ಉಪಾಸನಾದಿಗಳಲ್ಲಿ ತೊಂದರೆ ಬರುವಂತಹ ಸಾಧ್ಯತೆ ಇದೆ. ದಾನ ಧರ್ಮವನ್ನ ಮಾಡುವಂತಹ ಒಂದು ಮನಸ್ಥಿತಿ ಇರ್ತಕ್ಕಂಥವರಿಗೆ ಅದನ್ನ ಮಾಡ್ಲಿಕ್ಕೆ ಸ್ವಲ್ಪ ತಡೆ ಉಂಟಾಗುವಂತಹ ಸಾಧ್ಯತೆ. ಭಾಗ್ಯಸ್ಥಾನ ಅಂತ ಕೂಡ ಕರಿತೀವಿ. ಹಾಗಾಗಿ ಯಾವುದೋ ಒಂದು ಭಾಗ್ಯವನ್ನ ನೀವು ನಿರೀಕ್ಷಣೆಯನ್ನ ಮಾಡ್ತಾ ಇರ್ತೀರಾ, ಯಾವುದೋ ನಮಗೆ ಒಂದು ಆ ಸಮಸ್ಯೆ ಇದೆ, ಅದಕ್ಕೆ ಅದನ್ನ ಅಥವಾ ನಾವು ಕೆಲಸವನ್ನ ಮಾಡಿದ್ದೇವೆ, ತನ್ನಿಮಿತ್ತವಾಗಿರುವಂತಹ ಒಂದು ನಮಗೆ ಫಲ ಅನ್ನುವಂಥದ್ದನ್ನು ಅಪೇಕ್ಷೆ ಪಡ್ತಿರ್ತೀರ. ಆ ಭಾಗ್ಯ ಸ್ವಲ್ಪ ತಡೆ ಹಿಡಿದು ಆಮೇಲೆ ನಿಮಗೆ ಬರುವಂತಹ ಸಾಧ್ಯತೆ. ಹಾಗಾಗಿ ಭಾಗ್ಯ ಅನ್ನುವಂಥದ್ದು ಸ್ವಲ್ಪ ಸಮಸ್ಯೆ ಕೊಡುವಂತಹ ಸಾಧ್ಯತೆಗಳಿದೆ. ಭಾಗ್ಯ ಬರ್ಲಿಕ್ಕೆ ತೊಂದರೆ ಉಂಟಾಗತ್ತೆ. ಅದು ಬಿಟ್ರೆ ವೃಷಭ ರಾಶಿಯವರಿಗೆ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಜನ್ಮದಲ್ಲಿರುವಂತಹ ಗುರುವಿನಿಂದ, ಕರ್ಮಸ್ಥಾನದಲ್ಲಿರುವಂತಹ ಶನಿಯಿಂದ ಸಹಜವಾಗಿ ಈ ವರ್ಷ ಫಲವಾಗಿ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಆದರೆ ಗುರುವಿನ ಬದಲಾವಣೆ, ಶನಿಯ ಬದಲಾವಣೆ ಆದ ನಂತರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅತ್ಯುತ್ತಮವಾಗಿರುವಂತಹ ಒಂದು ಫಲಗಳು ವೃಷಭ ರಾಶಿಯವರು ನಿರೀಕ್ಷಣೆಯನ್ನ ಮಾಡಬಹುದು. ಈ ಸಂಕ್ರಾಂತಿಯ ಫಲ ಅನ್ನುವಂಥದ್ದು ಕಡೆಯದಾಗಿ ಒಂದ್ ಸ್ವಲ್ಪ ತೊಂದರೆ ಕೊಡುವಂತಹ ಒಂದು ಸಾಧ್ಯತೆ. ಅಂದ್ರೆ ಇನ್ನೇನೋ ಒಳ್ಳೇದಾಗ್ಲಿಕ್ಕೆ ಮುಂಚೆ ಸ್ವಲ್ಪ ಏನೋ ತೊಂದರೆ ಕೊಡುವಂತಹ ರೀತಿಯಲ್ಲಿ ಇನ್ನೂ ಒಂದಷ್ಟು ವಿಘ್ನಗಳು, ಅಯ್ಯೋ ನಮ್ಗೆ ಇಷ್ಟೇನ ಜೀವನ ಅಂತ ಅಂದ್ಕೊಳ್ಳುವಂತ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಕಾಣಸಿಗತ್ತೆ. ಕಟಿ ಭಾಗದಲ್ಲಿ ಈ ರೀತಿಯಾಗಿರುವಂತಹ ಅಥವಾ ಒಂದು ಆ ತೊಡೆ ಪ್ರಾರಂಭದ ಭಾಗ ಅಂದ್ರೆ ಕಟಿ ಭಾಗದಲ್ಲಿ ಒಂದಷ್ಟು ನೋವು ಬರುವಂತಹ ಒಂದು ಸಾಧ್ಯತೆ, ಸಮಸ್ಯೆಗಳು, ಅನಾರೋಗ್ಯಗಳು ಬರುವಂತಹ ಸಾಧ್ಯತೆ. ಒಂಬತ್ತನೇ ಸ್ಥಾನದಲ್ಲಿ ಇರುವಂತಹ ಕಾರಣದಿಂದ ತಂದೆಗೆ ಅನಾರೋಗ್ಯಗಳು ಉಂಟಾಗುವಂತಹ ಸಾಧ್ಯತೆ, ಮತ್ತೆ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆ. ಯಾಕಂದ್ರೆ ರವಿ ಕಣ್ಣಿಗೆ ಕೂಡ ಕಾರಕನಾಗ್ತಾನೆ. ಹಾಗಾಗಿ ಯಾರಿಗಾರು ಐಸೈಟ್ ಇದ್ರೆ ಅವರಿಗೆ ಸ್ವಲ್ಪ ಐಸೈಟ್ ಅಲ್ಲಿ ವ್ಯತ್ಯಾಸ ಬರುವಂತದ್ದು, ಕಣ್ಣು ಸ್ವಲ್ಪ ಮಂಜಾಗುವಂತ ರೀತಿ ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಕಾಣಸಿಗತ್ತೆ. ಜನ್ಮದಲ್ಲಿ ಗುರು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ, ದುಃಖಗಳು ಅನ್ನುವಂಥದ್ದು ಸಹಜವಾಗಿದೆ. ರವಿಗೆ ವಿಶೇಷವಾಗಿ ಒಂದು ಸಂಕ್ರಾಂತಿಯ ದಿನದಂದು ಸ ಈ ಒಂದು ದೋಷಗಳ ನಿವೃತ್ತಿ ಆಗ್ಲಿ ಅಂತ ಹೇಳಿ ಗೋಧಿಯನ್ನ ದಾನ ಮಾಡಿ ಅಥವಾ ಎಳ್ಳು ಬೆಲ್ಲವನ್ನು ವಿಶೇಷವಾಗಿ ಹಂಚಿ ನೀವು ಎಳ್ಳು ಬೆಲ್ಲವನ್ನ ಸ್ವೀಕಾರ ಮಾಡೋದ್ರಿಂದ ಕೂಡ ಆ ರವಿಯಿಂದ ಬರಬಹುದಾಗಿರುವಂತಹ ಒಂದು ದೋಷ ಅನ್ನುವಂಥದ್ದು ನಿವೃತ್ತಿಯಾಗುತ್ತೆ. ಅದರ ಜೊತೆಗೆ ಕೆಂಪು ಗಂಧ ಅಂದ್ರೆ ರಕ್ತಚಂದನ ಅಂತ ನಾವು ಕರಿತೇವೆ. ರಕ್ತಚಂದನವನ್ನ ತೆಗೆದು ಅದನ್ನ ದೇವರಿಗೆ ಲೇಪಿಸಿ ಅದನ್ನ ನಿತ್ಯ ಹಣೆಗೆ ಲೇಪನ ಮಾಡ್ಕೊಳ್ಳೋದ್ರಿಂದ ಈ ರವಿಯಿಂದ ಬರಬಹುದಾಗಿರುವಂತಹ ಒಂದು ದೋಷ ಫಲಗಳು ಅನ್ನುವಂಥದ್ದು ನಿವೃತ್ತಿಯಾಗತ್ತೆ ಅಂತ ಹೇಳ್ತಾ ಇನ್ನು ಮುಂದಿನ ರಾಶಿ ಮಿಥುನ ರಾಶಿ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.